ಬಹು ದಿನಗಳ ನನ್ನ ಬಯಕೆಯನ್ನು ಈಡೇರಿಸಿಕೊಳ್ಳಬೇಕಾದರೆ ಇದೇ ನನಗೆ ತಕ್ಕ ಸಮಯ. ಕಾಲಚಕ್ರದಂತೆ ಸುಯ್ ಎಂದು ತಿರುಗುತ್ತಿರುವ ಆ ಗೀತಾಳನ್ನು ಇಂದು ಹಿಡಿದು ನಿಲ್ಲಿಸಲೇಬೇಕು. ಹೌದು, ಕಾಲೇಜ್ ಬಿಟ್ಟು ಅರ್ಧ ಗಂಟೆ ಆದರೂ ಇನ್ನೂ ಏಕೆ ಬಂದಿರಲಿಕ್ಕಿಲ್ಲ? ಇರಲಿ, ಬಹುಶಃ ಇವತ್ತು ಕಾಲೇಜಿಗೆ ಬಂದಿದ್ದಾಳೋ ಇಲ್ವೋ. ಏನೇ ಆಗಲಿ ಕಾಲೇಜಿವರೆಗೂ ಹೋಗಿ ನೋಡಿಕೊಂಡು ಬಂದ್ರಾಯ್ತು. ಓ, ನೆನೆಸಿದವರ ಮನಸ್ಸಿನಲ್ಲಿ ಎಂಬಂತೆ ನೆನೆಸುವುದರ ಒಳಗಾಗಿ ಬಂದೇ ಬಿಟ್ಟಿತ್ತಲ್ಲ ಈ ಹೆಣ್ಣು. ಬರಲಿ, ಮಾತನಾಡಿಸಿ ಮನದಾಸೆಯನ್ನು ಕಡಿಮೆ ಮಾಡಿಕೊಂಡ್ರಾಯ್ತು.
ಈ ಕಡೆ ಈ ಕಡೆ ಈ ಕಡೆ ನೋಡಿ.
ಮಿಸ್ಟರ್, ಯಾರು ನೀವು? ನಿಮ್ಮನ್ನೇ ಮಾತನಾಡ್ತಿರುವುದು ನಿಮಗೆ ಕಿವಿ ಕೇಳಿಸುವುದಿಲ್ಲವೇನು? ಯಾರು ನೀವು?
<laughs> ನಾನು ಯಾರು ಏನೆಂಬುದನ್ನು ಹೇಳಬೇಕೆ? ನಾನು ಯಾರು ಏನೆಂಬುದನ್ನು ಪರಿಚಯ ಮಾಡಿಕೊಡಲಿಕ್ಕೆ ನಾನೆಲ್ಲಿಗೆ ಬಂದು ನಿಂತಿದ್ದೇನೆ ಗೀತಾ. ಇಂಥ ಸುಸಮಯವಾದ ಸ್ಥಳವನ್ನು ನೋಡಿ.
ಓಹೋ, ನೀವಾ ಶ್ರೀಮ್ಯಾನ್ ಭೀಮನಗೌಡ್ರು?
ಏಕೆ ಭಯ ಬಂತ? ಭಯಪಟ್ಟುಕೊಳ್ಳುವ ಕಾರಣವೇನೂ ಇಲ್ಲ. ನಾನು ದರ್ಪ ದೌರ್ಜನ್ಯಕ್ಕೆ ಮಾತ್ರ ಶ್ರೀಮಂತ. ನಿಮ್ಮಂತ ಹದವಾಗಿರುವ ತುಂಬಿದ ತುಂಬಿ ನಿಂತ ಯೌವನ ತುಂಬಿ ನಿಂತ ತರುಣಿಯರಿಗೆ ನಾನು ಧೀಮಂತ.
ಶ್ರೀಮಂತರೇ, ಹಾಗಾದ್ರೆ ನೀವು ಬಂದ ಕಾರಣ?
ಕಾರಣ ಗೀತಾ, ಹದಿನೆಂಟನೆಯ ವಯಸ್ಸಿನಲ್ಲಿ ಕಾಲಿಡುತ್ತಿರುವ ಹೆಣ್ಣು ನೀನಿರುವಾಗ ಬಂದ ಕಾರಣವೇನೆಂದು ನನ್ನನ್ನೇ ಕೇಳುತ್ತಿರುವಿಯಲ್ಲ.
ಅಂದರೆ ನೀವು ಕನ್ಯೆ ಪರೀಕ್ಷೆ ಮಾಡಲಿಕ್ಕೆ ಬಂದಿರುವಿರಿ ಅಂದಂಗಾಯ್ತು.
ಬರೀ ಕನ್ಯಾ ಪರೀಕ್ಷೆ ಒಂದೇ ಏಕೆ? ನಿನ್ನ ರೂಪ ಲಾವಣ್ಯ ಸಕ್ಕರೆ ಸಿಹಿ ಜೇನಿಗಿಂತ ಹೆಚ್ಚಾಗಿ ಹೊರಸೂಸಿ ಬರುತ್ತಿದೆಯಲ್ಲ ಈ ನಿನ್ನ ಸೌಂದರ್ಯ, ಅದನ್ನೆಲ್ಲ ತೀರಿಸಿಕೊಂಡು ಹೋಗಲೇಬೇಕೆಂದು ಬಂದಿರುವೆ.
ಗೌಡ್ರೆ, ನಾನು ಯಾವ ಮನೆತನದ ಹೆಣ್ಣೆಂದು ಸ್ವಲ್ಪ ಕಣ್ತೆರೆದು ನೋಡಿ ಮಾತನಾಡಿ.
ಗೀತಾ, ನೀನು ಯಾರು ಏನು ಎಂಬುದು ನನಗೆ ಪೂರ್ಣ ಚೆನ್ನಾಗಿ ಗೊತ್ತು. ಇರಲಿ, ನೀನು ಯಾರು ಏನು ಎಂಬುದನ್ನು ಮರೆತು ನನ್ನವಳಾಗು ಪ್ರಿಯೆ.
ಇಲ್ಲವಾದರೆ?
ಇಲ್ಲದಿದ್ದರೆ ಪರಿಸ್ಥಿತಿ ಗಂಭೀರವಾಗಿ ಉದ್ಭವಿಸಿದರೂ ಉದ್ಭವಿಸದು ಉದ್ಭವಿಸಬಹುದು. ನೋಡು ಗೀತಾ, ಮೊದಲೇ ನಾನು ಭಂಡ ಗೋವಿಂದನ ಮಗ. ನಾನು ಮನಸ್ಸು ಮಾಡಿದರೆ ನಾನು ಮನಸ್ಸು ಮಾಡಿದರೆ ನೀನೇಕೆ ಪಾತಾಳ ಗಂಗೆ ಸಹ ಮೇಲೇರಿ ಬಂದು ನಿಲ್ಲುತ್ತಾಳೆ ನನ್ನ ಮುಂದೆ? ಅರ್ಥವಾಯಿತೆ?
ಓಹೋ, ನೀನೇನು ಮೂರು ಲೋಕದ ಪರಶಿವನೇ ಗಂಗೆಯನ್ನು ಹಿಡಿದು ತರಲಿಕ್ಕೆ?
ಸಾಕ್ಷಾತ್ ಪರಶಿವನೇ ಪ್ರತ್ಯಕ್ಷನಾಗಿ ನಿನ್ನ ಕಣ್ಣು ಮುಂದೆ ಬಂದು ನಿಂತಿದ್ದಾನೆಂದು ತಿಳಿದುಕೋ.
ಏ, ಆ ಪರಶಿವನ ಹೆಸರಿನಲ್ಲಿ ಅಂತ ಮಹತ್ವದ ಹೆಸರನ್ನು ಕೆಡಿಸುವ ನೀನು ಮಾನವರಲ್ಲ ಕಣೋ, ದಾನವ. ಅಂತವ್ರ ಬಗ್ಗೆ ನೀತಿ ಪಾಠವನ್ನು ಹೇಳ್ತೇನೆ, ಗಮನವಿಟ್ಟು ಕೇಳು. ಹೆಣ್ಣನ್ನು ರಕ್ಷಿಸಲು ಬಂದ ಆ ದುಶ್ಯಾಸನ, ಆ ರಾವಣ, ಆ ದೇವೇಂದ್ರ ಏನಾದರೆಂದು ಆ ಪರಿಸ್ಥಿತಿ ನಿನಗೆ ಗೊತ್ತೇನು? ಅದರಂತೆ ಹೆಣ್ಣಿನ ಅರಿಯದೆ ನೀನೇನಾದ್ರೂ ಬಂದಿದ್ದೆ ಆದರೆ ನರಗಿದ್ದೆ ಆಸೆ ಪಟ್ಟಿದ್ದಾಗಂತೂ ಹುಷಾರ್.
ಗೀತಾ, ಇಂದಿನದೆಲ್ಲ ನೆನಪಿಸಿ ಈ ಭೀಮನಗೌಡನ್ನು ರೊಚ್ಚಿಗೆಬ್ಬಿಸಬೇಡ. ನೋಡು, ಸುಮ್ಮನೆ ನನ್ನನ್ನು ಸತಾಯಿಸಬೇಡ. ನೀನೀಗ ಯೌವನದ ಮದದಲ್ಲಿ ಕಾಲಿಡುತ್ತಿರುವ ಹೆಣ್ಣು, ಗಂಡನ ಮನೆಯನ್ನು ಸೇರಬೇಕಾದ ನಲ್ಮೆಯನಲ್ಲೇ. ಸುಮ್ಮನೆ ನನ್ನ ಮಾತನ್ನು ಮನ್ನಿಸಿ ನಿನ್ನ ಹೃದಯವನ್ನು ನನಗರ್ಪಿಸಿ ಬಿಡು ಚಿನ್ನ. ಇದನ್ನು ತಿರಸ್ಕರಿಸಿ ನಿನ್ನ ಹಠವನ್ನು ನೀನು ಸಾಧಿಸಿದ್ದಾದರೆ ಜೀವನ ಪರ್ಯಂತ ನಿನ್ನ ಕೊರಳಿಗೆ ಮಾಂಗಲ್ಯ ಭಾಗ್ಯ ಬತ್ತಿ ಹೋಯಿತೆಂದು ತಿಳಿದುಕೋ.
ಅದೇನಂತ ಮಹತ್ವದ ಕಾರ್ಯವದ್ದಲ್ಲ ಬಿಡಿ ಶ್ರೀಮಂತರೇ. ನಮ್ಮಂತ ಈ ಭೂಮಿಯಲ್ಲಿ ಹುಟ್ಟಿದ ಕರ್ನಾಟಕದ ಹೆಣ್ಣು ಮಕ್ಕಳು ಅದೆಷ್ಟು ಜನ ಶರಣರಾಗಿಲ್ಲವೇ? ಆ ಭೂದೇವಿಯ ಗುಜ್ಜಿನ ಮಾತ್ರದಲ್ಲಿ ಅವಳನ್ನು ಹೆಸರನ್ನು ನೆಲೆಸಿರುವ ಆ ಭೂದೇವಿ ಗ್ರಾಮದಲ್ಲಿ ತಾನೇ.
ಸಾಕು ಮಾಡು ನಿನ್ನ ವೇದಾಂತವನ್ನು. ನೋಡು ನೋಡು ಗೀತಾ, ನೀನು ನನ್ನ ಮಾತನ್ನ ಮನ್ನಿಸಿ ನನ್ನ ಬಾಳ ಚಂದಿರಿಯಾಗಿ ನೀನು ಬಂದರೆ ನಿನ್ನ ಬಾಳು ಬಂಗಾರವಾಗುವುದರಲ್ಲಿ ಸಂದೇಹವಿಲ್ಲ. ನೋಡು, ಹೇಗೋ ನೀನು ಶಾಲೆ ಕಲಿತವಳು, ನಿನಗೆ ಯಾವುದಾದರೊಂದು ನೌಕರಿಯನ್ನು ಕೊಡಿಸಿ ಕುರ್ಚಿಯ ಮೇಲೆ ನಿನ್ನನ್ನು ಕೂಡಿಸುತ್ತೇನೆ. ಇದನ್ನೇನಾದರೂ ನೀನು ತಿರಸ್ಕರಿಸಿ ನಿನ್ನ ಹಠವನ್ನು ಸಾಧಿಸಿದಿ, ನನಗೆ ಬೆನ್ನು ತೋರಿಸಿ ಹೋದೆ ಅಂದರೆ ನನ್ನ ಕೈಯಾರೆಯೇ ನಿನ್ನ ಕೊಲೆಯಾಗುವುದು ಖಂಡಿತ. Mind it.
ಶ್ರೀಮಂತರೇ, ಸಾಕು ಬಾಯಿ ಮುಚ್ಚಿ ಈ ನಿಮ್ಮ ಮಾತುಗಳಿಗೆ. ಪ್ರಾಣಕ್ಕೆ ಹೆದರದ ಹೆಣ್ಣು ಮಾನಕ್ಕೆ ಹೆದರುವಳೆಂದು ತಿಳಿದಿರುವೇನು? ಒಂದು ವೇಳೆ ನೀ ನನ್ನ ಕೈ ಹಿಡಿದಿರುವ ವಿಚಾರ ನನ್ನ ಅಣ್ಣನಿ ಭೀಮಾರ್ಜುನಿಗೆ ಏನಾದ್ರೂ ಗೊತ್ತಿದ್ದೆ ಆದರೆ ನಾಳೆ ನಿನ್ನ ಮನೆಯಲ್ಲಿ ಒಂದು ಎಲುಬುಗಳು ಸಿಗುವುದಿಲ್ಲ. ಎಚ್ಚರ
ಎಚ್ಚರ. ಎಲೇ, ನನಗೆ ಎಚ್ಚರ ಹೇಳುವ ಹುಚ್ಚು ಹೆಂಗಸೆ, ಸುತ್ತ ಒಂಬತ್ತು ಹಳ್ಳಿಗಳು ಈ ಭೀಮನಗೌಡನೇ ಒಡೆಯ. ನೀವು ಹಳ್ಳಿಯಿಂದ ದಿಲ್ಲಿಯವರೆಗೂ ಎಲ್ಲ ರಾಜಕೀಯದವರು ನನ್ನ ಮುಷ್ಟಿಯಲ್ಲಿ. ನೀವು ಎಲ್ಲೇ ಹೋದರೂ ಏನೇ ಮಾಡಿದರೂ ಅದರಲ್ಲಿ ನನ್ನ ಕೈ ಹೊಡೆಯುತ್ತೇ ಇರುತ್ತದೆ. ನನ್ನ ಪರ್ಮಿಷನ್ ಬೇಕೇ ಬೇಕು ಅಂದಾಗ ನನ್ನ ಮಾತನ್ನೇ ಅಲ್ಲಗಳೆಯುವೀಯ. ಹಾ ನೋಡ್ ಗೀತಾ, ಇನ್ನೂ ವಿಚಾರ ಮಾಡು. ಸಮಯ ಬೇಕಾದಷ್ಟು ಕೊಡುತ್ತೇನೆ, ಇನ್ನು ವಿಚಾರ ಮಾಡು. ಏಕೆ ಸುಮ್ಮನೆ ನಿಂತು ಬಿಟ್ಟಿ? ಸಮಾಜದಲ್ಲಿ ಸಮಾಜ ಸೇವಕಿ ಆಗಬೇಕೆಂಬ ಆಸೆಯೋ ಅಥವಾ ಸಮಾಜದಲ್ಲಿ ಭಿಕ್ಷುಕಿಯಾಗಬೇಕೆಂಬ ಆಸೆಯೋ?
ಇಲ್ಲ ಗೌಡ್ರೆ, ನನಗೆ ಸಮಾಜ ಸೇವಕಿ ಆಗಬೇಕೆಂಬುದೇ ಆಸೆ.
ಶಭಾಷ್, ಹಾಗೆ ಹಾಗೆ ಬಾ ನನ್ನ ದಾರಿ ಗೀತಾ. ನೋಡು ಗೀತಾ, ಇಂದು ನೀನು ನನ್ನನ್ನು ಕೈ ಹಿಡಿದಿದ್ದೆ ಆದರೆ ಭೂಮಿ ಆಕಾಶವೇ ಒಂದಾದಂತೆ, ಒಣಗಿದ ಬನಸಿರಿಯೇ ಚಿಗುರೊಡೆದು ನಿಂತಂತೆ, ಮೇಘಮಂಡಲಗಳೇ ಮಳೆಗರೆದಂತೆ.
ಗೌಡ್ರೆ, ನಿಮ್ಮ ಮಾತು ಸತ್ಯವೇನು?
ಸತ್ಯವಾಗಿ ದೇವರಾಣೆಗೆ ಈ ಮಾತು ಸತ್ಯ ಗೀತಾ.
ಹಾಗಾದ್ರೆ ನಿಮ್ಮನ್ನು ನಂಬಿದರೆ ಈ ಹೆಣ್ಣನ್ನು ಎಂದಿಗೂ ಕೈ ಬಿಡುವುದಿಲ್ಲ ತಾನೇ?
ಚಚೆ, ಅಂತ ಕೆಟ್ಟ ಭಾವನೆಯ ಕಟುಕ ನಾನಲ್ಲ ಗೀತಾ. ಹಿಡಿದ ಕೈ ಕೊನೆವರೆಗೂ ಕೂಡಿ ಬಾಳಬೇಕು. ಕೈ ಹಿಡಿದ ಹೂಬಾಲೆಯ ಬಳ್ಳಿ ಹೂಗಳಂತೆ ಉಲುಸಾಗಬೇಕು.
ನೋಡಿ ಶ್ರೀಮಂತರೇ, ಈ ನಿಮ್ಮ ಮಾತಿಗೆ ನಾನು ಒಪ್ಪುತ್ತೇನೆ. ಪ್ರೀತಿ ಪ್ರೇಮಕ್ಕೆ ಯಾವ ಸಂಬಂಧವೂ ಬೇಕಾಗಿಲ್ಲ. ತಂದೆ ತಾಯಿ ಅಣ್ಣ ತಮ್ಮಗಳು ಬಂಧವೇ ಇಲ್ಲದೆ ಪ್ರೀತಿ ಎಂಬ ವಿಶ್ವಾಸ ಇಬ್ಬರು ಅರಿತಾಗಲೇ ಆ ಪ್ರೀತಿ ಶಾಶ್ವತಗೊಳಿಸುತ್ತದಲ್ಲವೇ?
ಛೆ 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 ಛೆ. ಇದೇನು ಗೀತ, ತಿಳಿಯದ ಹಸುಗೂಸಿಗೆ ಹೇಳಿದಂತೆ ಮತ್ತೆ ಮತ್ತೆ ತಿರುಗಿ ತಿರುಗಿ ನನಗೆ ಅದನ್ನೇ ಹೇಳುತ್ತಿರುವೆಯಲ್ಲ. ಒಮ್ಮೆ ನಂಬಿ ನೆಚ್ಚಿ ಕೈ ಹಿಡಿದ ಮೇಲೆ ಎಂದಿಗೂ ಕೈ ಬಿಡಲಾರ ಈ ಮನ್ಮಥ. ನೋಡು ಗೀತಾ, ಗುಡುಗು ಮಿಂಚುಗಳ ಆರ್ಭಟಕ್ಕೆ ಭೋರ್ಗರೆದು ಮಳೆ ಸುರಿದು ಸಾಗರದ ಉಕ್ಕಿ ಬಂದರು ನನ್ನ ನಿನ್ನನ್ನು ಬೇರೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ತಿಳಿಯಿತೆ?
ಈ ಮಾತು ನಿಜವೇ ಗೌಡ್ರೆ?
ದೇವರಾಣೆಯಾಗಿಯೂ ಈ ಮಾತು ಸತ್ಯ ಗೀತಾ.
ಬಾನನ್ನಲ್ಲ, ಹಾಗಾದ್ರೆ ಆ ರಾಜರಾಣಿಯಂತೆ ಇಬ್ಬರು ಕುಡಿದು ಆನಂದಿಸೋಣವೇ?
ಈ ಮಹಾರಾಜನ ಮನವನ್ನು ಕದ್ದ ನೀನೇ ನನ್ನ ಮಹಾರಾಣಿಯಲ್ಲವೇ? ಲ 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 ಲ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ
ನನ್ನಲವೇ ಮಂತ್ರಪುಷ್ಪ, ನನ್ನಲವೇ ನಿನಗೆ ಧೂಪ,
ಕಿರುನಗೆಯೇ ದಿವ್ಯಾಸ
ಇದೇ ಯಮುನಾ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ.
ನನ್ನ ಹೃದಯ ರಾಜನೇ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿದ
ಅರ್ಚನೆ ಗೈವೆ ಕುಂಕುಮ ಬೇಡುತ್ತಾ ಪ್ರೇಮ ಸಂಗಮ, ಅರ್ಚನೆ ಗೈವೆ ಕುಂಕುಮ ಬೇಡುತ್ತಾ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಶಿನ ನಿನ್ನಲವೇ ಪ್ರೇಮಗಾನ.
ತಂದೆ ನೀ ಮೂರು ಕಣ್ಣನು ಜ್ಯೋತಿಯ ನಂಟನು ಪಾಡುವ ನೀನು ಬಂದನು ಇದು ತುಂಬ ನಿನ್ನ
ಗೆಳತಿ ಇದ ಮನಸ್ಸು ಮನಸ್ಸು ಬೆರೆತು ನಡುವ ಮಾರ ಮಾಲಿಕೆ,
ನಮ್ಮ ಪ್ರೀತಿ ದೇವನಿಗೆ ಪಟ್ಟಾಭಿಷೇಕ, ನನ್ನ ಹೃದಯ ರಾಜನಿಗೆ ಪ್ರೇಮಾಭಿಷೇಕ.
ನನ್ನ ಪ್ರೀತಿ ದೇವತೆ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಬಾಳುವ ಹಾಸಿಗೆ ಚೆಲುವನಿ ಬರುವ ದಾರಿಗೆ ಮುತ್ತಿನ ಮಾತ ಕಟ್ಟಿಗೆ ಅನುರಾಗ ಎಂದು ತೇಲಿದೆ.
ಅರ್ಚನೆ ಗೈವೆ ಕುಂಕುಮ, ಅರ್ಚನೆ ಗೈವೆ ಕುಂಕುಮ, ಬೇಡುತ್ತಾ ಪ್ರೇಮ ಸಂಗಮ, ಬೇಡುತ್ತಾ ಪ್ರೇಮ ಸಂಗಮ, ಪೂಜೆಗೆ ತರುವೆ ಅರಿಶಿನ ನಿನ್ನಲವೇ ಪ್ರೇಮಗಾನ.
ಗೆಳೆಯ,
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಹೃದಯ ರಾಜನಿಗೆ ಪಟ್ಟಾಭಿಷೇಕ, ನನ್ನ ಹೃದಯ ರಾಜನಿಗೆ ಪ್ರೇಮಾಭಿಷೇಕ.
ನನ್ನುಸಿರೇ ಮಂತ್ರ ಪುಷ್ಪ, ನನ್ನಲವೇ ನಿನಗೆ ಧೂಪ,
ತಿರುಮಲೆಯ ಆರತಿ ಕುಡಿಬಾಬಾ ನನ್ನ ದೀಪ.
ಇದ ಯಮುನಾ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ಲಾ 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 ಲಾ
Coming, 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 coming. You come.
ಆಯ್ತು ಗೀತಾ, ಹೋಗಿ ಬಾ.
ಆಯ್ತು ಗೌಡ್ರೆ, ನಾ ಇನ್ನು ಹೋಗ್ಬಿಡ್ತೀನಿ. ಬಾಯ್ ಬಾಯ್, ಟಾಟಾ.
ಟಾಟಾ, ಬಾಯ್ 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 ಬಾಯ್. ಗೀತಾ, ಈ ಭೀಮನ ಗೌಡನ ಅಂತರಾಳ ಇಂದು ನಿನಗೆ ಅರ್ಥವಾಗಲಾರದು. ಮುಂದೆ ನಿನಗೆ ಮಾರಿ ಹಬ್ಬ.
You go. ಹೇ ಭಗವಂತ,
ಹೇ ಭಗವಂತ ದಯಾಸಾಗರ, ನಮ್ ಬಡವರ ಬಾಳಿಗೆ ಬೆಂಗಾವಲಾಗಿ ದೊರೆ ದಯ ತೋರುವ ಕರುಣಮೂರ್ತಿ, ಕರುಣಿಸಿ ಕಾಪಾಡು ಈ ಭುವದಲ್ಲಿ ನಮ್ಮನ್ನು.
ಕರುಣಿಸಿ
ವಯಸ್ಸಿಗೆ ಬಂದ ನನ್ನ ಮಗಳ ಮದುವೆ ಚಿಂತೆಯಲ್ಲೇ ಚಿತೆಯಾಗಿ ಹೋಗುತ್ತದೆ ಈ ನನ್ನ ಶರೀರ.
ಹುಟ್ಟಿಸಿದ
ಹುಟ್ಟಿಸಿದ ದೇವರು ಹುಲ್ಲ ಮೇಸಲಾರೆಂಬ ಗೊಡ್ಡ ತತ್ವಕ್ಕೆ ಅಡ್ಡಿಯಾಗಿ ನಾನೀಗ ದಡ್ಡನಾಗಿ ಬಿಟ್ಟೆ.
ಕೈಯಲ್ಲಿ
ಕೈಯಲ್ಲಿ ಹಣ ಇರುವವರೆಗೂ ಮಕ್ಕಳನ್ನು ಶಾಲೆಗೆ ಕಳಿಸಿದೆ.
ಕಲಿತ ಕಂಬ
ಕಲಿತ ಕಂಬದಂತೆ ನಿಂತಿರುವ ನನ್ನ ಮಕ್ಕಳಿಗೆ ಮದುವೆ ಮಾಡಬಾರ ನನ್ನದಲ್ಲವೇ?
ಮಕ್ಕಳಿಗೆ ಮದುವೆ ಮಾಡಿ
ಏ ಅವನವನವನು ಏ ಅಣ್ಣ, ನಾವು ಮಾತಾಡ್ಬೇಕಾದ್ರೆ ಕುಯ್ ಅಂತ ಬೇಡ ಮರಯ್ಯ. ಮಕ್ ಏನನ್ನಪ್ಪ, ಮಕ್ಕಳಿಗೆ ಮದುವೆ ಮಾರ ಮಕ್ಕಳಿಗೆ ಮದುವೆ ಮಾಡ ಭಾರ ನನ್ನದಲ್ಲವೇ? ಕಲಿತು ನಿರುದ್ಯೋಗಿ ಆಗದೆ ಯಾವುದಾದರೂ ಒಂದು ನೌಕರಿ ಮಾಡಬೇಕೆಂಬುದೇ ಮಕ್ಕಳ ಚಿಂತೆ.
ಈ ಯಾವ
ಇವು ಯಾವ ಆಶವು ಕೈಗೂಡಲಿಲ್ಲಲ್ಲ, ಬೇಗನೆ ಕಣ್ತೆರೆದು ಕಾಪಾಡುತ್ತಂದೆ ಈ ನಿನ್ನ ಮಕ್ಕಳನ್ನು.
ಅಪ್ಪ ಅಪ್ಪ, ಏನು ವಿಚಾರಿಸದೆ ನಿಂತಿರುವಿರಿ ಅಪ್ಪ?
ಬಾ ಜಗದೀಶ, ನನ್ನ ವಿಚಾರದ ವಿಚಾರಕ್ಕೆ ನೀನೇನು ಅಡ್ಡಾಗಿವಿ? ಕರು ಆನಂದದಿಂದ ಮಲೆ ಕುಡಿದು ಸುಖವಾಗಿ ಇರಬೇಕೆಂಬುದೇ ತಾಯಿ ಆಸೆ. ಅದರಂತೆ ಈಗ ನೀವು ಬೆಳೆದ ದೊಡ್ಡವರಾಗಿ ನಿಂತ ನಿಮ್ಮ ತಲೆಯ ಮೇಲೆ ಅಕ್ಷತೆ ಆಗುವುದು ನನ್ನ ಚಿಂತೆಯಾಗಿ ಬಿಟ್ಟಿದೆಯಪ್ಪ. ನಿನ್ನ ತಂಗಿ ಓದುವುದನ್ನು ಅಲ್ಲಿಗೆ ನಿಲ್ಲಿಸಿಬಿಟ್ಟಳು. ಅವಳಿಗೆ ಒಂದು ಮನೆತನ ನೋಡಬೇಕಲ್ಲ.
ಅದರ ಬಗ್ಗೆ ನೀನೇಕೆ ಚಿಂತೆ ಮಾಡುವೆಯಪ್ಪ? ನನ್ನ ತಂಗಿಯ ಒಂದು ಒಳ್ಳೆ ವರವನ್ನು ನಾನು ನೋಡುತ್ತೇನೆ. ನನ್ನ ತಂಗಿಯ ಶಾಲೆ ಕಲಿತವಳು, ಯಾವ್ದರ ಒಂದು ನೌಕರಿ ಮಾಡಬೇಕಾದವಳು, ಅವಳಿಗೆ ತಕ್ಕ ವರವನ್ನು ನಾನು ನೋಡುತ್ತೇನಪ್ಪ, ನಾನು ನೋಡುತ್ತೇನೆ.
ಸತೀಶ, ವರದಕ್ಷಿಣೆ ಎಂಬ ಎರಡಕ್ಷರದಲ್ಲಿ ತುಂಬಿ ತುಳುಕುತ್ತಿದೆ ಈ ನಮ್ಮ ದೇಶ. ಇಂಥ ಕಾಲದಲ್ಲಿ ನಿನ್ನ ತಂಗಿಗೆ ವರ ಸಿಗೋದು ಮಹಾ ಕಷ್ಟವಪ್ಪ, ಮಹಾ ಕಷ್ಟ.
ಅಪ್ಪ, ಅದು ಎಂಥ ಕಠಿಣ ಪರಿಸ್ಥಿತಿ ಸಂಭವಿಸಲಪ್ಪ. ನನ್ನ ತಂಗಿಯನ್ನು ಮದುವೆ ಮಾಡಿಕೊಡುತ್ತೀರಿ. ನನ್ನ ತಂಗಿ ಒಂದು ಕಾಸು ಕೂಡ ಖರ್ಚು ಮಾಡದೆ ಮದುವೆ ಮಾಡಿಕೊಡುತ್ತೀರಿ. ವರದಕ್ಷಿಣೆ ಎಂಬ ಎರಡು ಅಕ್ಷರಗಳನ್ನು ಹೊಡೆದು ಹಾಕುತ್ತೀರಿ. ಹಾ, ಅದಿರ್ಲಿ, ಅಣ್ಣ ಅತ್ತಿಗೆ ಏನು ಬಂದಿಲ್ಲೇನಪ್ಪ?
ಇನ್ನೂ ಬಂದಿಲ್ಲಪ್ಪ. ಇವತ್ತು ಏಕೆ ಊಟನ ಮಾಡಿಲ್ಲವಂತೆ?
ಹಾಗಾದರೆ ಮೈಯಲ್ಲಿ ಆರಾಮಲ್ಲಿದ್ದರೆ ಮತ್ತೇಕೆ ಹೊಲಕ್ಕೆ ಹೋಗಬೇಕಾಗಿತ್ತಪ್ಪ?
ನಿನ್ನಂಥ ಬುದ್ಧಿವಂತ ಸಮಾಜ ಸೇವಕನೆಂದು ತಿಳಿಸಲೆಂದು ತಿಳಿಸಿ ಹೇಳಲೆಂದು ಹೋಗಿದ್ದೆ.
ಏನು ಮಾತನಾಡ್ತೀರಿ ಅಣ್ಣ ಈ ಮಾತು ನನಗೆ?
ನಿನಗೆ ನೀ ಕಲಿತ ಪದವಿಗೆ ಅಣ್ಣ ತಮ್ಮಂದಿರಂದು ಅಭಿಮಾನ ಇಲ್ಲದೆ ಗ್ರಾಮದ ಹಿರಿಯ ಹಿರಿಯ ನಾಯಕನ ಹಲ್ಲೆಗೆಳೆದು ಮಾತನಾಡಲಿಕ್ಕೆ ನೀನಿನ ಅವರ ಮೇಲಿನ ಹಿರಿಯನ? ನಾವು ನೀವು ಶಾಲೆ ಕಲಿಸಿ ದೊಡ್ಡವರು ಮಾಡಿದ ತಪ್ಪೇ?
ಏನು ಮಾತನಾಡ್ತೀರಿ ಅಣ್ಣ ಈ ಮಾತು ನನಗೆ?
ಕಲಿತು ಕತ್ತಿ ಹೇಗಿದ್ದೀನಪ್ಪ ಈ ನಿನ್ನ ಕಿರಿಯ ಮಗ.
ಅಣ್ಣ, ನಾನು ಕಲಿತ ವಿದ್ಯೆಗೆ ಚ್ಯುತಿ ತರಬೇಡಣ್ಣ. ನಾನು ಮಾಡಿದ ಅಪರಾಧ ಏನು?
ನಿನ್ನ ಮನವನ್ನೇ ನೀ ಕೇಳಿಕೋ, ನೀನು ಮಾಡಲಕತ್ತಿರೋ ಕಾರ್ಯ ಯಾವುದೇ ಅಂದು. ಅಪ್ಪ, ನಮಗೆ ನೀವು ಇವನ ವಿಷಯ ಬೇಕಾಗಿಲ್ಲ. ಊರಿನ ಗೌಡನನ್ನು ಹೆದರಿಸಿಕೊಂಡಿದ್ದಾನೆ, ಮುಂದೇನು ಮಾಡ್ತಿ?
ಹೌದೇನು ಸತೀಶ? ಬೇಡಪ್ಪ ಬೇಡ. ಮೊದಲೇ ಅವನು ಕರಳ ಸರ್ಪ, ಅವನ ವಿಷಯದಲ್ಲಿ ನೀನು ಭಾಗಿಯಾಗಬೇಡಪ್ಪ.
ಯಾಕಪ್ಪ ಇಷ್ಟೊಂದು ಭಯ?
ಹೌದಪ್ಪ, ಮೊದಲೇ ಅವನು ಕರಳ ಸರ್ಪ, ಅವನನ್ನು ಎದುರಾಕಿಕೊಂಡವರು ಯಾರು ಉಳಿದಿಲ್ಲ ಈ ನಮ್ಮ ನಾಡಿನಲ್ಲಿ. ನಿನಗೇತಕ ಬೇಕಪ್ಪ ಅವನ ವಿಷಯ?
ಏನಪ್ಪ, ಅವನನ್ನು ಹುಲಿಯೋ ಕರಡೆ ಎದರಲಿಕ್ಕೆ? ಅಪ್ಪ, ನಾವು ಎಲ್ಲರೂ ಈ ರೀತಿ ಎದುರಿ ಮನೆಯಲ್ಲಿ ಕುಳಿತರೆ ಬಡವರ ಮೇಲೆ ಕೇರುವುದು ಹೇಗಪ್ಪ? ಬಡವರ ರಕ್ತ ಕುಡಿಯುವುದನ್ನು ಕಣ್ಣಾರ ನೋಡಿ, ಬಡವರ ರಕ್ತ ಕುಡಿದವರ ಶರೀರವನ್ನು ಇಪ್ಪಿ ಮಾಡುವುದನ್ನು ಕಣ್ಣಾರ ನೋಡಿ ತನ್ನ ಶರೀರವನ್ನು ಗಳಿಸಿಕೊಂಡಿರುವ ಆ ಪುಂಡಗೌಡನ ಸಕ್ಕನ್ನು ನಾನು ತೆಳಗಿಸಲೇಬೇಕು.
ಬಾಯಿ ಮುಚ್ಚು ವೇದಾಂತ, ಸಾಕು ಮಾಡಿ ನಿನ್ನ ವೇದಾಂತವನ್ನು. ಅವನಿಗೆ ಹಣ್ಣು ಹಾಕುವ ದನಿ ಎಂದು ಇಡೀ ಒಂಬತ್ತಳ್ಳಿ ಕೂಗುತ್ತಿರುವಾಗ ನೀನು ಅವರ ಸೊಕ್ಕನ್ನು ಕೆಳಗಿಸಿ ಚಾಂಡಾಲ.
ಸ್ವಾಮಿ, ನಿಲ್ಲಿ ಸ್ವಾಮಿ. ಅವನ ಮೇಲೆ ಕೈ ಮಾಡಿದ್ರೆ ನಿಮಗೆ ನನ್ನ ಆಣೆಯಾಗಿದೆ ಅಲ್ಲರೇ? ಪಾಪ ಅವನಿನ್ನು ಚಿಕ್ಕವನು, ಏನೂ ಅರಿಯದ ಹಸುಗೂಸು. ಅವನಿಗೆ ತಿಳಿಸಿ ಬುದ್ಧಿ ಹೇಳೋದನ್ನು ಬಿಟ್ಟು ಅವನ ಮೇಲೆ ಕೈ ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ?
ಮಂಜುಳಾ, ಮಂಜುಳಾ, ನಿನಗೆ ನೀವು ಇವನ ವಿಷಯ ಗೊತ್ತಿಲ್ಲ. ಇವನು ಮಹಾಕ್ರೂರ. ಬಡವರು ಬದುಕೆಂಬ ಹೇಗೆಂಬ ಹೇಳ್ತಾನಲ್ಲ, ಬಡವರ ಬಾಯಲ್ಲಿ ಮಣ್ಣಕ್ಕನೇ ಇವನು.
ಅಣ್ಣ, ಬಡವರ ಬಾಯಲ್ಲಿ ಮಣ್ಣು ಹಾಕವನು ನಾನಲ್ಲ, ನೀನು. ನೀನು ನೆಚ್ಚಿಕೊಂಡಿರುವ ನಿನ್ನ ಶ್ರೀಮಂತ. ಬಡವರ ಬದುಕಲೆಂದು ಬಡವರ ಬದುಕಲೆಂದು ಎಲ್ಲ ಕೊಟ್ಟಿರೋ ಧಾನ್ಯಗಳನ್ನು ಎತ್ತಿ ಹಾಕಿ ತನ್ನ ಬಕ್ಕಸವನ್ನು ತುಂಬಿಕೊಂಡಿರುವ ಅಂಥವರನ್ನು ನಾವು ಕಣ್ಣಾರೆ ನೋಡಿ ಸುಮ್ಮನೆ ಬಿಡಬೇಕೆ? ಅಣ್ಣ, ನೀನು ಹಾಡಿದ ಮಾತೇ ನಿಜ. ಬಡವರ ರಕ್ತ ಕುಡಿಯುವುದನ್ನು ಕಣ್ಣಾರ ನೋಡಿ, ಬಡವರ ಹೆಣ್ಣನ್ನು ಚುಚ್ಚುವುದನ್ನು ಕಣ್ಣಾರ ನೋಡಿ, ಇನ್ನು ಅನೇಕ ದೃಷ್ಟಿ ಅವರುಗಳನ್ನು ನೋಡಿ ನಾವು ಕಲಿತು ಕಚ್ಚಾಗಬೇಕಾಗುತ್ತದೆ.
ಅಂತ ಕೆಲಸ ನಮಗೇಕೆ ಬೇಕು? ನಮ್ಮ ಮನೆಯನ್ನು ತಿಂದು ಇನ್ನೊಬ್ಬರ ಚಾಕ್ರಿ ನಮಗೆ ಏತಕ್ಕೆ?
ಇದೆಯಲ್ಲ ನಾನೇನು ಮಾಡ ಮಾತಾಡದೇ ಇರುವುದು. ಮಹಾತ್ಮ ಗಾಂಧೀಜಿಯವರು ತಮ್ಮ ಮನೆಯನ್ನು ಉಂಡು ದೇಶಕ್ಕಾಗಿ ಹೋರಾಡಲಿಲ್ಲವೇ? ಅವರು ಕೂಡ ನಿಮ್ಮಂಥವರಿಗೆ ಎದುರಿ ಬೆದರಿ ಮನೆಯಲ್ಲಿ ಕುಳಿತಿದ್ದರೆ ನಾವು ಇನ್ನೂ ಕೂಡ ಆಂಗ್ಲರ ಕೈಯಲ್ಲಿ ಸಿಕ್ಕು ಗುಲಾಮರಾಗಬೇಕಾಗಿತ್ತು.
ನೀನು ಮಾತನಾಡುವುದು ನಿಜ ಮಗು, ಆದರೆ ಆ ಗೌಡ ಮಾ ಕೆಟ್ಟ ಸರ್ಪ. ಅವನು ಮನಸ್ಸು ಮಾಡಿದರೆ ನೀನಲ್ಲದೆ ನಾವು ಕೂಡ ಅವನ ಕೈಯಲ್ಲಿ ಆಹುತಿ ಆಗಬೇಕಾಗುತ್ತದೆ.
<laughs> ಅಪ್ಪ, ಎಂಥ ವಿಷಯವನ್ನು ಹೇಳಿ ಎದುರಿಸ್ತಿದ್ಯಪ್ಪ? ಅಂಥವರ ಕೈಯಲ್ಲಿ ಮಾಡಿದ್ರೆ ನಿಮಗೆ ಸ್ವರ್ಗದಲ್ಲಿ ಸ್ಥಾನ ಸಿಗುವುದು. ಅಪ್ಪ, ಈಗ ಹೆದರಿಕೆ ಬೆದರಿಕೆ ಹಂಚಿ ಮನೆಯಲ್ಲಿ ಕುಳಿತರೆ ನಮ್ಮ ಊರಿನ ಗತಿ ಹೇಗಪ್ಪ? ಇವನೆಷ್ಟು ಸೂರ, ಇವನಿಗೆಂತ ಸೂರ ಸೂರರಾಗಿರುವ ಕೆಂಪ ಮುಸುಡಿಯವರು ಎಂಥ ಚಾಣಾಕ್ಷರು, ಅಂಥವರ ಜೊತೆ ಹೋರಾಡಲಿಲ್ಲವೇ ಸಂಗೊಳ್ಳಿ ರಾಯಣ್ಣ, ಝಾನ್ಸಿ ಲಕ್ಷ್ಮೀಬಾಯಿ, ಚಿತ್ರ ಚೆನ್ನಮ್ಮ, ಇನ್ನು ಅನೇಕ ಗಣ್ಯ ವ್ಯಕ್ತಿಗಳು ಅಂಥವರ ಜೊತೆಗೆ ಹೋರಾಡಿ ತಮ್ಮ ಪ್ರಾಣವನ್ನು ಕಳೆದುಕೊಂಡು ಬಿಟ್ಟರು. ಈಗ ಅವರ ಹೆಸರು ಭಾರತದ ಬಾಹುಪಟದಲ್ಲಿ ಅಚ್ಚಳಿದ ಉಳಿಯಲಿಲ್ಲವೇ?
ಸಾಕು ಮಾಡು ನಿನ್ನ ವೇದಾಂತವನ್ನು. ನೀನೆಷ್ಟು ಸೂರ್ಯನೆಂಬುದು ನನಗೆ ಚೆನ್ನಾಗಿ ಗೊತ್ತು. ಮೊದಲು ನಿನ್ನ ಮನೆಯನ್ನು ಸರಿ ಮಾಡಿಕೊ, ಆಮೇಲೆ ದೇಶ ಸೇವಕನಾಗುವಂತೆ. ನೋಡು ಸತೀಶ, ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ ಕೇಳು. ನೀನು ಮಾಡುತ್ತಿರುವ ಕಾರ್ಯ ನನಗೆ ಹಿಡಿಸುವುದಿಲ್ಲ.
ಇದನ್ನು ಇಲ್ಲಿಗೆ ಮುಗಿಸಬೇಕು. ಒಂದು ವೇಳೆ ನನ್ನ ಮಾತಿನಂತೆ ನಡೆಯದೆ ನಿನ್ನದೇ ಹಠ ಸಾಧಿಸದೆ ಹಿಂದೆ ನನ್ನ ನಿನ್ನ ಸಂಬಂಧ ಹರಿದು ಹೋಯಿತೆಂದು ತಿಳಿದುಕೋ.
ಅಣ್ಣ, ಬಾಯಿ ಮುಚ್ಚು ಮುಂದೆ ಮಾತೆತ್ತಬೇಡ. ನಿಮ್ಮಂತ ದೇಶ ದ್ರೋಹಿಗಳಿಂದಲೇ ಸಂಗೊಳ್ಳಿ ರಾಯಣ್ಣ ಸತ್ತ, ನಿಮ್ಮಂತ ಬೆಂಬಲಿಗರಿಂದಲೇ ವೀರಸುಂದರ ಲಕ್ಷ್ಮಣ ಸತ್ತು ಹೋದ. ಇಂದು ನೀನು ಈ ಗೌಡನ ಮಾತನ್ನು ಕೇಳಿ ನನ್ನ ನಿನ್ನ ಸಂಬಂಧ ಹರಿದು ಹೋಯ್ತಂತೆ ತಿಳಿದುಕೋ. ಅಪ್ಪ, ಅವರ ಮಾತು ನಿನಗೆ ಒಳ್ಳೇದಾಗಿದ್ದರೆ ಹಿಂದೆ ನನ್ನ ಕತ್ತೆ ಚಿಕ್ಕೊಂದು ಹಾಕಿ ಬಿಡಪ್ಪ, ಸಂತೋಷದಿಂದ ಸತ್ತು ಹೋಗುತ್ತೇನೆ.
ಹಠ ಹಿಡಿಯಬೇಡ ಸತೀಶ, ಹಠ ಹಿಡಿಯಬೇಡ. ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ನಾನು ನಿನಗೆ ಜನ್ಮ ಕೊಟ್ಟ ತಂದೆ, ನನ್ನ ಮಾತನ್ನು ಪಾಲಿಸುವುದೇ ನಿನ್ನ ಕರ್ತವ್ಯಪ್ಪ.
ಹೌದಪ್ಪ ಸತೀಶ, ಹಿರಿಯರ ಮಾತನ್ನ ಮೀರ್ಬೇಡಪ್ಪ. ಅವ್ರ ಹಿರಿಯರೆಂದ್ರೆ ದೇವರ ಸಮಾನ. ದೇವರ ಮಾತಿಗೆ ವಿರುದ್ಧವಾಗಿ ನಡೆದುಕೊಂಡ್ರೆ ಆ ದೇವರ ಮಾತಿಗೆ ಚ್ಯುತಿ ತಂದ ಹಾಗೆ. ದಯವಿಟ್ಟು ನಿಮ್ಮ ತಂದೆಯವರ ಮಾತನ್ನು ಕೇಳು.
ಅತ್ತಿಗೆ, ತಂದೆಯ ಮಾತನ್ನು ನಾನು ಎಂದಿಗೆ ಮೀರಿ ನಡೆಯುವುದಿಲ್ಲ ಅತ್ತಿಗೆ. ಏನನ್ನ ವಿಚಾರಿಸಿದ ಅಣ್ಣನನ್ನು ಹೊಡಲಿಕ್ಕೆ ಬರುತ್ತಾನೆ.
ಸತೀಶ, ಹಿರ ಅಣ್ಣ ಅಂದರೆ ದೇವರ ಸಮಾನ. ಯಾಕೆ ಹೊಡೆದು ಬುದ್ಧಿ ಕಲಿಸಿದರೆ ತಪ್ಪೇ? ನೋಡು ಸತೀಶ, ನೋಡು ಸತೀಶ, ನಾನು ನಿನ್ನ ತಂದೆ. ನೀನು ಏನೇ ಕೆಲಸ ಮಾಡಿದರೂ ನನ್ನ ಅಪ್ಪಣೆ ಬೇಕು. ತಂದೆ ಹೇಳಿದ ಮಾತನ್ನು ಕೇಳುವುದೇ ಮಕ್ಕಳ ಕರ್ತವ್ಯ.
ನಿನ್ನ ಮಾತು ಎಂದಿಗೆ ಮೀರಿ ನಡೆಯುವುದಿಲ್ಲಪ್ಪ.
ಹಾಗಾದರೆ ಈಗ ನೀನು ನಿನ್ನ ಅಣ್ಣ ಹೇಳಿದಾಗ ನಡೆದುಕೊಂಡು ನನ್ನ ಜೀವ ಇರುವವರೆಗೂ ನೀವಿಬ್ಬರು ಅಣ್ಣ ತಮ್ಮೆಂದರು ಚೆನ್ನಾಗಿ ಹೊಂದಿಕೊಂಡು ಹೋಗಬೇಕು. ಇದೇ ನನಗೆ ಸಂತೋಷ. ಇದನ್ನು ಬಿಟ್ಟು ಮನೆಯಲ್ಲಿ ನೀವೇ ದಿನಾಲು ಜಗಳ ಮಾಡುತ್ತಾ ಕುಂತರೆ ನಾನೇ ಈ ಮನೆ ಬಿಟ್ಟು ಹೋಗಬೇಕಾಗುತ್ತದೆ.
ನಿಜಪ್ಪ ಸತೀಶ, ಮಾವನವರ ಮನಸ್ಸನ್ನ ಕೊರಗಿಸ್ಬೇಡಪ್ಪ. ನನಗೊಂದು ಮಾತು ಕೊಡು. ಯಾಕೆಂದ್ರೆ ನಿನಗೂ ಕೂಡ ಬೆಳೆದೊಬ್ಬ ತಂಗಿ ಇದ್ದಾಳೆ. ಆದಷ್ಟು ಬೇಗನೆ ಒಳ್ಳೆಯ ವರವನ್ನು ನೋಡಿ ಅವಳ ಮದುವೆ ಮಾಡಬೇಕು. ಅವಳ ತಲೆ ಮೇಲೆ ಅಕ್ಷತೆ ಹಾಕ್ಬೇಕೇನೋ ಆಸೆ ನಿನಗಿಲ್ವೇನಪ್ಪ?
ಆಯ್ತಮ್ಮ, ನಿನ್ನೆಚ್ಚದಂತೆ ಆಗಲಿ. ಬಾ ಅಪ್ಪ, ಹೋಗೋಣ.